ಮಾವು ಮತ್ತು ಟೊಮಾಟೊ ಬೆಳೆಗಾರರ ರಕ್ಷಣೆ ಮಾಡಲು ವಿಫಲವಾಗಿರೋ ರಾಜ್ಯ ಸರ್ಕಾರಕ್ಕೆ ಹೇಳಿದಿಕ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡಲು ವಿಫಲವಾಗಲಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿದಿಕ್ಕಾರತ್ತೆಯಾಗಿರೋ ಉಸ್ತುವಾರಿ ಸಚಿವರಿಗೆ ಹೇಳಿದಿಕ್ಕಾರ ಮಾವು ಮತ್ತು ಟೊಮಾಟೊ ಬೆಳೆಗಾರರ ರಕ್ಷಣೆ ಮಾಡಲು ವಿಫಲ ಸರ್ಕಾರ ಹೇಳಿದಿಕ್ಕ ಮಾವು ಮತ್ತು ಟೊಮಾಟೋ ಬೆಳೆಗಾರರ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಲು ವಿಫಲವಾಗಿರುವ ರಾಜ್ಯ ಸರ್ಕಾರಕ್ಕೆ ಬೆಕ್ಕ ಬೆಕ್ಕೆ ಬೆಕ್ಕ ಮೂರು ಬಿಟ್ಟ ಉಸ್ತುವಾರಿ ಸಚಿವನಿಗೆ ಹೇಳಿದಿಕ್ಕ ಕೋಲಾರ ಜಿಲ್ಲೆಯ ರೈತರ ಸಮಸ್ಯೆ ಆಲಿಸಲು ಉಸ್ತುವಾರಿ ಸಚಿವನಿಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೋಲಾರ ಜಿಲ್ಲೆಯ ಮಾವು ಮತ್ತು ಟೊಮೊಟೊ ಬೆಳೆಗಾರರ ರಕ್ಷಣೆಗೆ ಈ ಕೂಡಲೇ ವಿಶೇಷವಾದ ಸಚಿವ ಸಂಪುಟವನ್ನು ಆಯೋಜನೆ ಮಾಡಿ ಸಭೆ ಕರೆದು ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ಕೆ ಜಿಗೆ ಹದಿನೈದು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡದೇ ಇದ್ದರೆ ಎಲ್ಲ ರಾಷ್ಟ್ರೀಯ ರಾಜ್ಯ ಮತ್ತು ಗ್ರಾಮೀಣ ರಸ್ತೆಗಳನ್ನು ಮಾವು ಮತ್ತು ಟೊಮೊಟೊ ಮತ್ತು ಜಾನುವಾರುಗಳ ಸಮೇತ ಬಂದ್ ಮಾಡುವ ಜೊತೆಗೆ ಕೋಲಾರ ಜಿಲ್ಲೆಯಿಂದ ಕನಿಷ್ಠ ಒಂದೇ ಒಂದು ತೊಟ್ಟು ಹಾಲನ್ನು ಸಹ ರಾಜಕಾರಣಿಗಳ ಮನೆಗೆ ತಲುಪಿಸದಂತೆ ಪ್ರತಿಜ್ಞೆ ಮಾಡುವ ಎಚ್ಚರಿಕೆಯೊಂದಿಗೆ ಇವತ್ತು ರೋಜಾರ್ತ್ನಲ್ಲಿ ಒಂದು ಕೃಷ್ಣಾಸಪುರ ಕೋಲಾರ ಮುಖ್ಯ ರಸ್ತೆಯ ಒಂದು ರೋಜಾರ್ತ್ನಲ್ಲಿ ಗೇಟ್ನಲ್ಲಿ ರಾಜ್ಯ ಹೆದ್ದಾರಿಯನ್ನು ಟೊಮೆಟೊ ಮತ್ತು ಮಾವನ ಸಮೇತ ಹೋರಾಟ ಮಾಡಿ ನಾವು ತಾಳ್ಮೆಯಿಂದ ತಾಲೂಕು ದಂಡಾಧಿಕಾರಿಗಳು ಕೃಷಿ ಎ ಪಿ ಎಂ ಸಿ ಅಧಿಕಾರಿಗಳು ಮತ್ತು ತೋಟಗಾರಿಕೆ ಅಧಿಕಾರಿಗಳ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಇವತ್ತು ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ ರೈತರ ತಾಳ್ಮೆಯನ್ನು ಕೆಣಕಬೇಡಿ ದಯವಿಟ್ಟು ಪದೇ ಪದೇ ಹೇಳ್ತಾ ಇದ್ದೀವಿ ರೈತರ ತಾಳ್ಮೆಯನ್ನು ಕೆಣಕಿದ ಸರ್ಕಾರ ಯಾವುದೂ ಉಳಿದಿಲ್ಲ ಕೋಲಾರ ಜಿಲ್ಲೆಯ ರೈತರ ಒಂದು ತಾಳ್ಮೆಯನ್ನು ಕೆಣಕುತ್ತಿರುವ ಉಸ್ತುವಾರಿ ಸಚಿವರೇ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಕೋಲಾರ ಜಿಲ್ಲೆಯ ನಾಲ್ಕು ಕಾಂಗ್ರೆಸ್ ಶಾಸಕರೇ ನಿಮಗೆ ಕಿವಿ ಇದ್ದು ಕಿವಿಡ್ರಾಗ್ಬಿಟ್ಟಿದ್ರ ಕಣ್ಣಿದ್ದು ಕೂಡ್ರಾಗ್ಬಿಟ್ಟಿದೆಯಾ ಇನ್ನು ನಿಮ್ಮನ್ನು ಯಾರೂ ಜನಪ್ರತಿನಿಧಿಗಳಂತ ಕೇಳ್ತಾರೆ ನಮಗಂತೂ ಗೊತ್ತಾಗ್ತಾ ಇಲ್ಲ ನಿಮಗೇನು ಮಾನ ಮರ್ಯಾದೆ ಇದ್ದರೆ ಕನಿಷ್ಠ ಮೂರು ತಿಂಗಳಿಂದ ನಮ್ಮ ಬಾಳಿನ ಬೆಳಕಬೇಕಾದಂತ ಬೇಕಾದಂತಹ ಮತ್ತು ಮಾವು ಇವತ್ತು ಬೆಲೆ ಇಲ್ಲದೆ ಬೀದಿಗೆ ಬಿದ್ದಿದ್ದಾರೆ ಆ ಒಂದು ಬೆಲೆ ಕುಸಿತದಿಂದ ಮಾವು ಕುಸಿತದಿಂದ ಇಲ್ಲಿನ ಮಾವಿನ ವ್ಯಾಪಾರಿ ಒಬ್ಬರು ಆ ಹೃದಯಾಘಾತದಿಂದ ಪ್ರಾಣವನ್ನು ಕಳ್ಕೊತಿದ್ದಾರೆ ಕನಿಷ್ಠ ನಿಮಗೂ ಕನಿಕರನೇ ಇದಿಲ್ವಾ ನೀವೇನು ಮನುಷ್ಯರ ಇಲ್ಲ ರಾಕ್ಷಸರ ಅಲ್ಲ ನಾವು ನೇರವಾಗಿ ಕೇಳ್ತಾ ಇದೀವಿ ರೈತನ ಬೆಳೆದಂತ ಬೆಳೆ ತಿಂದು ಅವರಿಗೆ ರೈತರಿಗೆ ದ್ರೋಹ ಮಾಡುವಂತಹ ನೀವು ಆ ಪಕ್ಕದ ಆಂಧ್ರ ಸರ್ಕಾರವನ್ನು ನೋಡಿ ಬುದ್ಧಿ ಕಲಿಬೇಕು ಅಲ್ಲಿನ ಆಂಧ್ರ ರೈತರು ಬೀದಿಗೆ ಬರಲಿಲ್ಲ ಅವರು ತಮಾಷಾ ಸುರಿಲಿಲ್ಲ ಮಾವನು ಬೀದಿಗೆ ಸಿಗಲಿಲ್ಲ ಆದ್ರೆ ಇವತ್ತು ಆ ಸರ್ಕಾರ ಹನ್ನೆರಡು ರೂಪಾಯಿ ಬೆಂಬಲ ಬೆಲೆ ಕೊಟ್ಟೈತೆ ನಮ್ಮ ಸರ್ಕಾರಕ್ಕೆ ಏನು ರೋಗ ಬಂದೈತೆ ನೀವೇನು ಉಚಿತ ಗ್ಯಾರಂಟಿಗಳು ಅಂತೆಲ್ಲ ನಾವು ಕೇಳಿದ್ವಾ ಏನು ಕೊಡಿ ಕೇಳಿಲ್ವಲ್ಲ ಉಚಿತ ಗ್ಯಾರಂಟಿಗಳು ಕೊಟ್ಟು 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 ಇವತ್ತು ಇಡೀ ಕೃಷಿ ಕ್ಷೇತ್ರವನ್ನು ಹಾಳು ಮಾಡ್ತಾ ಇದ್ದೀರಾ ಅದ್ರ ಜೊತೆಗೆ ಇವತ್ತು ಬೆಂಬಲ ಬೆಲೆ ಘೋಷಣೆ ಮಾಡೋದು ನಿಮ್ಗೆ ಯೋಗ್ಯ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಶ್ರೀಮಂತಿಕೆ ನಿಮ್ಮ ಸ್ಕೂಲ್ಗಳನ್ನು ಮಾರ್ಬಿಟ್ಟಾರು ಮಾಡ್ರಿ ಅದನ್ನು ಬಿಟ್ಟು ಜಿಲ್ಲಾ ಉಸ್ತುವಾರಿ ಸಚಿವರೇ ನಿಮ್ಗೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದೀವಿ ನೀವೇನಾರು ಇಪ್ಪತ್ತೇಳನೇ ತಾರೀಕು ಒಳಗಡೆ ನಮ್ಮ ಮಾವು ಮತ್ತು ಟೊಮಾಟೊ ಬೆಳೆಗಾರರ ರಕ್ಷಣೆಗೆ ಒಂದು ಸಭೆ ಕರೆದು ಆ ಸಭೆಯಲ್ಲಿ ನಾವು ಬೆಂಬಲ ಬೆಲೆ ಘೋಷಣೆ ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟು ಈ ಕೋಲಾರ ಜಿಲ್ಲೆಗೆ ಬನ್ನಿ ಇಲ್ಲವಾದರೆ ಇಪ್ಪತ್ತೇಳನೇ ತಾರೀಕು ನಾಡಪ್ರಭು ಕೆಂಪೇಗೌಡರ ಜಯಂತಿಗೆ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ ನೀವು ಉದ್ಘಾಟನೆಗೆ ಬರಬೇಡಿ ಉದ್ಘಾಟನೆ ಬಂದರೆ ಆಗೋ ಅನಾಹುತಗಳಿಗೆ ನಿಮ್ಮ ನಿರ್ಲಕ್ಷ್ಯವೇ ಕಾರಣ ಅಂತೇಳಿ ಎಚ್ಚರಿಕೆ ನೀಡ್ತಾ ಇವತ್ತು ಯಾಕಂದ್ರೆ ಬಹಿರಂಗವಾಗಿ ನೀಡ್ತಾ ನಾವು ಯಾರನ್ನ ಯಾರು ತಾತ ಮನೆ ಗಂಟೆ ನಾವು ಕೇಳ್ತಾ ಇಲ್ಲ ಇವತ್ತು ಮನೆ ಹೋಗಿದೆ ಒಡವೆ ಹೋಗಿದೆ ಜಮೀನಿಗೆ ಲಡ ಇಟ್ಟಿದ್ದೀವಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ದೀವಿ ಆ ಬಂಡವಾಳ ಕೈಗೆ ಸಿಗ್ತಾ ಇಲ್ಲ ಇಂತಹ ಪರಿಸ್ಥಿತಿಯಲ್ಲಿ ರೈತ ಪರವಾಗಿರಬೇಕಾದಂಥ ನಿಮ್ಮ ಯೋಗ್ಯತೆಗೆ ಕನಿಷ್ಠ ಏನಾಗಿದೆ ಮಾರುಕಟ್ಟೆ ವ್ಯವಸ್ಥೆ ಅಂತೇಳಿ ಅದನ್ನು ಬಂದು ರೈತರ ಪರಿಸ್ಥಿತಿಯಲ್ಲಿ ಅವಲೋಕನ ಮಾಡಿ ಅಂತ ಯೋಗ್ಯತೆ ಇಲ್ಲದ ನೀವು ಸಚಿವ ಸಂಪುಟದಲ್ಲಿ ಮತ್ತೆ ಮಾವು ಮತ್ತು ಟೊಮಾಟೋನ ಸಮೀಕ್ಷೆ ಮಾಡ್ತೀವಂತ ಅಂತ ಕೊಡ್ತೀರಲ್ಲ ನಿಮ್ಮ ಯೋಗ್ಯತೆಗೆ ಅದು ಎಷ್ಟು ಇದು ಬಡಿಬೇಕ ಗೊತ್ತಾಗ್ತಾ ಗೊತ್ತಾಗ್ತಲ್ಲ ನಾವು ಎಚ್ಚರಿಕೆ ನೀಡ್ತಾ ಇದ್ದೀವಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಮ್ಮ ಮಾವು ಮತ್ತು ಟೊಮಾಟೊಗೆ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು ಇಲ್ಲವಾದ ಇಪ್ಪತ್ತೇಳನೇ ತಾರೀಕು ದಯವಿಟ್ಟು ನಾಡಪ್ರಭು ಕೆಂಪೇಗೌಡರ ಜಯಂತಿಗೆ ನೀವು ಬರಬೇಡಿ ಬಂದರೆ ನಿಮಗೆ ಗೆರಾವಾಗೋದಂತೂ ಗ್ಯಾರಂಟಿ ಅಂತೇಳಿ ಈ ಒಂದು ಹೋರಾಟದ ಮೂಲಕ ಮುಖಾಂತರ ನಮ್ಮ ಜಿಲ್ಲಾಡಳಿತದ ಮುಖಾಂತರ ಮಾನ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದೆ ಭಾರತದಲ್ಲೇ ಮಾವಿನ ನಗರ ಎಂದು ಪ್ರಸಿದ್ಧಿಯಾಗಿರ್ತಕ್ಕಂಥ ಶ್ರೀನಿವಾಸ ತಾಲೂಕಿನ ಇವತ್ತು ಮಾವಿನ ಬೆಳೆಗಾರರ ಸಂಕಷ್ಟ ಕೇಳಲು ಯಾವ ಸರ್ಕಾರ ಕೂಡ ಇವತ್ತು ಬರ್ತಾ ಇಲ್ಲ ಇವತ್ತು ಮಾವು ಸುಮಾರು ಲಕ್ಷಾಂತರ ರೂಪಾಯಿಗಳನ್ನು ಬಂಡವಾಳಗಳನ್ನು ಹಾಕಿ ಇವತ್ತು ಮನೆಯಲ್ಲಿರ್ತಕ್ಕಂಥ ಒಡವೆ ಜಮೀನುಗಳನ್ನ ಅಡ ಇಟ್ಟು ಇವತ್ತು ಸಾವಿರಾರು ರೂಪಾಯಿಗಳನ್ನ ಬಂಡವಾಳವನ್ನವಾಗಿ ಉಡಿಸಿ ಖರೀದಿ ಮಾಡಿರ್ತಕ್ಕಂಥ ಮಾವು ಇವತ್ತು ಕೇವಲ ಎರಡು ರೂಪಾಯಿ ಮೂರು ರೂಪಾಯಿಗೆ ಹೋಗಿ ಇವತ್ತು ರೈತರು ವಿಷ ಕುಡಿದು ಸಾಯುವಂತ ಪರಿಸ್ಥಿತಿ ಎದುರಾಗಿದೆ ಇವತ್ತು ಶ್ರೀನಿವಾಸಪುರ ತಾಲೂಕಿನಲ್ಲಿ ಎಲ್ಲಾ ರೈತರು ಕೂಡ ಇವತ್ತು ಒಪ್ಪತ್ತು ಊಟಕ್ಕೂ ಅಲಿಯುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಇವತ್ತು ರಾಜ್ಯ ಸರ್ಕಾರ ಈ ಒಂದು ಮಾವು ಏನು ಬೆಲೆ ಕುಸಿತ ಕಂಡಿದೆ ಇದರ ಬಗ್ಗೆ ಒಂದು ಹೋರಾಟಗಳನ್ನ ಮಾಡ್ತಾ ನಿರಂತರವಾಗಿ ಬರ್ತಾ ಇದ್ದೇವೆ ಆದ್ರೆ ಸರ್ಕಾರ ಇದುವರೆಗೂ ಕೂಡ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಲಿಲ್ಲ ಯಾಕೆ ಘೋಷಣೆ ಮಾಡಲಿ ಇವತ್ತು ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಜಿಗೆ ಹನ್ನೆರಡು ರೂಪಾಯಿ ಅಂತ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದ್ದಾರೆ ನಮ್ಮ ರಾಜ್ಯ ಸರ್ಕಾರ ಇದುವರೆಗೂ ಕೂಡ ಈ ಒಂದು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿಲ್ಲ ಇವತ್ತು ಏನು ಮಾವು ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಇವತ್ತು ಬೆಂಬಲ ಬೆಲೆ ಘೋಷಣೆ ಮಾಡದೇ ಇದ್ದ ಪಕ್ಷದಲ್ಲಿ ರೈತನು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಇವತ್ತು ಏನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ನಾಪತ್ತೆಯಾಗಿದ್ದಾರೆ ಯಾಕೆಂದ್ರೆ ಇಲ್ಲಿ ರೈತನ ಕಷ್ಟ ಕೇಳೋರೇ ಇಲ್ಲ ಜನಪ್ರತಿನಿಧಿಗಳು ಇದರ ಬಗ್ಗೆ ಚಕಾರ ಕೂಡ ಎತ್ತ ಇಲ್ಲ ಇವತ್ತು ರಾಜ್ಯ ಸರ್ಕಾರ ಇದರ ಬಗ್ಗೆ ಗಂಭೀರವಾಗಿ ಕೂಡ ಪರಿಗಣಿಸಿಲ್ಲ ಇವತ್ತು ಟಮೋಟೊ ಮಾವು ಕೂಡ ದಿನೇ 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 ಕುಸಿತ ಕಾಣ್ತಾ ಇದೆ ರೈತರು ಕೂಡ ಇವತ್ತು ದಿನೇ ದಿನೇ ಸಾಯುವಂತ ಪರಿಸ್ಥಿತಿ ಆಗಿದೆ ಮೊನ್ನೆ ಮೂರು ದಿವಸಗಳ ಹಿಂದೆ ಒಬ್ಬ ರೈತ ಕೂಡ ಈ ಮಾವಿನ ಬೆಲೆ ಏನು ಎರಡು ರೂಪಾಯಿಗೆ ಇಳಿತ್ತು ಅಂತ ತಿಳಿದಿದ ತಕ್ಷಣ ಆ ಏನು ಹೃದಯಾಘಾತ ಆಗಿ ಮರಣವನ್ನು ಹೊಂದಿರ್ತಾನೆ ಇದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ಮಾವು ಬೆಳೆಗಾರರು ಇವತ್ತು ಈ ಒಂದು ಪರಿಸ್ಥಿತಿಯನ್ನು ನೋಡಿ ಆಘಾತಕ್ಕೀಡಾಗಿ ಸಾಯುವಂತ ಮಟ್ಟಕ್ಕೆ ಬಂದಿದೆ ಇವತ್ತು ಇಲ್ಲಿನ ಕೋಲಾರ ಜಿಲ್ಲೆಯ ಜನಪ್ರತಿನಿಧಿಗಳು ಕೂಡ ಇವತ್ತು ವಿಧಾನಸಭೆಯಲ್ಲಿ ಚಕಾರ ಕೂಡ ಎತ್ತಾ ಇಲ್ಲ ಯಾಕೆ ಅಂತಂದ್ರೆ ಅವರು ಬೇಜಾನು ಅವರು ಶ್ರೀಮಂತರಾಗಿರುವುದರಿಂದ ಅವ್ರಿಗೆಲ್ಲ ಎಸಿ ರೀಮ್ ಗಳಲ್ಲಿ ಕೂತ್ಕೊಂಡು ಎಲ್ಲಾ ನಡೀತಾ ಇದೆ ರೈತರು ಪಾಪ ಬಿಸಿಲಲ್ಲಿ ಒಂದು ಹೊತ್ತು ಊಟ ಕೂಡ ಬಿಟ್ಟು ಇವತ್ತು ಏನು ಸಂಕಷ್ಟಕ್ಕೆ ಸಿಲ್ಕಿದ್ದಾರೆ ನಮ್ಗೆ ಏನು ಸಿಕ್ತಿ ಸಿಕ್ತಿಲ್ವಲ್ಲ ಪರಿಸ್ಥಿತಿ ಈ ರೀತಿ ಆಗಿದೆ ಅಂತ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಕೂಡಲೇ ಇವತ್ತು ಏನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನ ಹುಡುಕ್ ಕೊಡಬೇಕು ಅಂತ ಈ ಜಿಲ್ಲಾ ಜನಪ್ರತಿನಿಧಿಗಳ ಮುಂದೆ ನಾವು ಏನು ಅಹಲನ್ನ ಮಾಡ್ತಾ ಇದ್ದೇವೆ ಇವತ್ತು ಮುಂದಿನ ದಿನಗಳಲ್ಲಿ ಏನು ಈ ಬೆಂಬಲ ಬೆಲೆಯನ್ನ ಸರ್ಕಾರ ಘೋಷಣೆ ಮಾಡದೇ ಇದ್ರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಎಂದು ಎಚ್ಚರಿಕೆಯನ್ನ ನೀಡ್ತಾ ಇದೀವಿ ಸರ್ ಮೂರು ತಿಂಗಳಿಂದ ಟಮಟೊ ಮತ್ತು ಮಾವು ಶ್ರೀನಿವಾಸಪುರದಲ್ಲಿ ಅತಿ ಹೆಚ್ಚು ಟಮಾಟೋನು ಬೆಳೀತಾ ಇದ್ದಾರೆ ಅಷ್ಟು ಮಾವು ಬೆಳೀತಾ ಇದ್ದಾರೆ ಜಿಲ್ಲಾಧಿಕಾರಿಗಳ ಒಂದು ಸಮ್ಮುಖದಲ್ಲಿ ಸಭೆನೂ ಆಯಿತು ನೀವು ಬಂದಿದ್ರಿ ಅದು ವರದಿನೂ ಕೊಟ್ಟಿದ್ದಾರೆ ಸರ್ಕಾರಕ್ಕೆ ಆದರೆ ಮೊನ್ನೆ ನಡೆದಂಥ ಸಚಿವ ಸಂಪುಟದ ಸಭೆಯಲ್ಲಿ ನಮಗೆ ಇನ್ನೂ ಮರು ಸಮೀಕ್ಷೆ ಮಾಡಬೇಕಂತ ಹೇಳಿದ್ರೆ ಓ ಸತ್ತೋಗಿರೋದಾಗಿದೆ ಎತ್ಕೊಂಡೋಗಿ ಮುಚ್ಚಾಕೋದಾಗಿದೆ ಮತ್ತೆ ತಗ ನಾವು ಪೋಸ್ಟ್ ಮಾರ್ಟಮ್ ಮಾಡ್ಬೇಕಂತ ಹೇಳಿದ್ರೆ ಅದಕ್ಕೆ ಯಾವ ಲೆಕ್ಕ ಸರ್ ಸಚಿವ ಸಂಪುಟದಲ್ಲಿ ನಿರ್ಧಾರ ತಗೊಳ್ಳೋದು ಒಂದು ಇದಿದೆ ನೀವು ಅಂಕಿಅಂಶಕ್ಕೆ ಪ್ರಕಾರ ಕೊಟ್ಟಿದ್ದೀರಲ್ಲ ಸರ್ ಸರ್ಕಾರಕ್ಕೆ ಸರ್ಕಾರಕ್ಕೆ ಹೋಗಿದೆ ಆದರೆ ಪಕ್ಕದ ಆಂಧ್ರದಲ್ಲಿ ಹನ್ನೆರಡು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡೋದು ನಮಗೂ ಗೊತ್ತಿರೋದು ನಿಮಗೂ ಗೊತ್ತಿರೋ ವಿಚಾರನೇ ಅದರ ಜೊತೆಗೆ ಇಲ್ಲ ಸ್ಥಳೀಯ ಒಂದು ಕಾರ್ಖಾನೆಗಳು ಆಂಧ್ರದಲ್ಲಿ ಹೋಗಿ ಎಪ್ಪತ್ತೈದು ಲೋಟ್ ತೊಗೊಂಬರೋ ಪ್ರಮೇಯನ ಇರಲಿಲ್ಲ ಅದ್ರ ಮೇಲೆ ಏನೋ ಒಂದು ಕಾನೂನು ಕ್ರಮ ಕೈಗೊಳ್ಳಲೇಬೇಕು ಅದರ ಜೊತೆಗೆ ನಾವು ಕೇಳ್ತಾ ಇರೋದು ಇಷ್ಟೇ ಇಪ್ಪತ್ತೇಳನೇ ತಾರೀಕು ಕೆಂಪೇಗೌಡರ ಜಯಂತಿ ಇದೆ ಇದುವರೆಗೂ ಉಸ್ತುವಾರಿ ಸಚಿವರು ಬಂದಿಲ್ಲ ಇನ್ನು ಕೆಂಪೇಗೌಡರ ಜಯಂತಿಗಾದರೂ ಬರೇ ಬರ್ತಾರೆ ಅವರು ಏನೋ ಉದ್ಘಾಟನೆ ಮಾಡೋದಕ್ಕೆ ನಾವು ಕೇಳ್ತಾ ಇರೋದು ನಿಮ್ಮ ಮುಖಾಂತರ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಸರ್ಕಾರ ಆದಷ್ಟು ಬೇಗ ಇನ್ನು ಮೂರು ದಿನ ಒಳಗಡೆ ಒಂದು ಸಚಿವ ಸಂಪುಟ ಸಭೆ ಕರೆದು ಮಾವು ಮತ್ತು ಇದಕ್ಕೆ ಟೊಮೊಟೊಗೆ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು ಇಲ್ಲ ಅವರ ದಯವಿಟ್ಟು ಅವರು ಉದ್ಘಾಟನೆಗೆ ಬರೋದೇ ಬೇಡ ನಿಮ್ಮ ಮುಖಾಂತರ ನಾವು ಅವರಿಗೆ ನೇರವಾಗಿ ಒಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರ ಇವತ್ತು ಟೊಮೊಟೊ ಮತ್ತು ಮಾವು ಬೆಳೆಗಾರರ ರಕ್ಷಣೆಗೆ ತಾಲೂಕು ಆಡಳಿತ ಜಿಲ್ಲಾಡಳಿತ ಯಾವ ರೀತಿ ಮುಂದಾಗಿದೆಯೋ ಅದೇ ರೀತಿ ಇವತ್ತು ಸರ್ಕಾರನೂ ಮುಂದಾಗಬೇಕಂತೇಳಿ ನಿಮ್ಮ ಮುಖಾಂತರ ಒಂದು ಸರ್ಕಾರಕ್ಕೆ ಒಂದು ಮನವಿ ಕಳಿಸ್ತಾರೆ